ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು 10ನೇ ತರಗತಿ ಗಣಿತದಲ್ಲಿ ಅಧ್ಯಾಯ 5 ಸಮಾಂತರ ಶ್ರೇಢಿಗಳು, ಅದರಾಗ ಅಭ್ಯಾಸ 5.2ರಲ್ಲಿರುವಂಥ ಆರನೇ ಸಮಸ್ಯೆಯನ್ನು ಬಿಡಿಸೋಣ. ಆರನೇ ಸಮಸ್ಯೆ ಈ ರೀತಿಯಲ್ಲಿ ಇದೆ. -150 ಇದು 11 8 5 2 ಡ್ಯಾಶ್ ಅಂತ ಹೇಳಿ ಕೊಟ್ಟಿದ್ದಾರಲ್ಲ, ಈ ಸಮಾಂತರ ಶ್ರೇಣಿಯ ಪದವಾಗಿದೆಯೇ ಪರೀಕ್ಷಿಸಿ ಅಂತ ಹೇಳಿ ಇದೆ. ಪ್ರಶ್ನೆ ಅರ್ಥ ಇಷ್ಟೇ, ಕೊಟ್ಟಿರುವಂಥ ಇದು ಒಂದು ಸಮಾಂತರ ಶ್ರೇಣಿ, ಸಮಾಂತರ ಶ್ರೇಣಿ 11 8 5 2 ಈ ರೀತಿಯಲ್ಲಿ ಕೊಡ್ತಾರಲ್ಲ, ಈ ರೀತಿಯಲ್ಲಿ ಬರೆದ್ರೆ -150 ಅನ್ನೋದು ಇದರಲ್ಲಿ ಒಂದು ಪದ ಬರುತ್ತೆ ಎನ್ನುವಂತ ನಮ್ಮ ಪ್ರಶ್ನೆ ಇದೆ. ಇದರಲ್ಲಿ ಕೊಟ್ಟಿರುವ ಹಾಗೆ ನೋಡಿ, ಎ ಅಂತಂದ್ರೆ ಮೊದಲನೇ ಪದ, ಎ ಅಂದ್ರೆ ಎಷ್ಟಿದೆ ಇಲ್ಲಿ 11. ಆಮೇಲೆ ಡಿ ಅಂತಂದ್ರೆ ಸಾಮಾನ್ಯ ವ್ಯತ್ಯಾಸ ಹೇಗೆ ಬರಿತೀವಿ ನಾವು, A2 minus A1 ಅಂತ ಬರಿತೀವಿ. ಇಲ್ಲಿ A2 ಅಂತಂದ್ರೆ ಎಷ್ಟು, ಎರಡನೇ ಪದ, ಎರಡನೇ ಪದ 8 ಇದೆ, ಮೈನಸ್ ಒಂದನೇ ಪದ ಅಂತಂದ್ರೆ 11. ಇಲ್ಲಿ ಸಮಾಂತರ ಶ್ರೇಣಿ ಇಳಿಕೆ ಕ್ರಮದಲ್ಲಿದೆ ಅಂತಂದ್ರೆ ಸಾಮಾನ್ಯ ವ್ಯತ್ಯಾಸ ನೆಗೆಟಿವ್ನಲ್ಲಿ ಮೈನಸ್ನಲ್ಲಿ ಬರುತ್ತೆ ಅಂತ ನಮ್ಗೆ ಗೊತ್ತು. ಈಗ 8 ಮೈನಸ್ 11 ಅಂದ್ರೆ ಎಷ್ಟಾಗುತ್ತೆ, 11ರ ಚಿಹ್ನೆ ಇಟ್ಟು 11ರಲ್ಲಿ 8ಅನ್ನು ಕಳೆಯಬೇಕು. ಎಷ್ಟಾಯ್ತು ಅದು, 3 ಅಂತ ಐತಲ್ಲ, 3 ಅಂತ ಆಯ್ತು. ಈಗ ಈ ಸಮಾಂತರ ಶ್ರೇಣಿಯ ಪದ ಯಾವುದು, ಇದು -150 ಸಮಾಂತರ ಶ್ರೇಣಿಯ ಪದ ಆಗಿದೆ ಅಂತ ಈ ರೀತಿಯಲ್ಲಿ ಬರೆದ್ರೆ ಅದೊಂದು ಸಮಾಂತರ ಶ್ರೇಣಿಯ ಪದ ಆಗಿದ್ರೆ ಅದು ಎಷ್ಟನೇ ಪದ ಅಂತ ನಾವು ಕಂಡುಹಿಡಿಬೇಕಾಗತ್ತೆ. ಈ ಸದ್ಯಕ್ಕೆ AN is equal to -150 ಅಂತ ಬರ್ಕೊಳ್ಳೋಣ. ಸಮಾಂತರ ಶ್ರೇಣಿಯಲ್ಲಿ A D N, AN ಇದ್ದಾಗ ಎನ್ ಅನ್ನು ಕಂಡುಹಿಡಿಯೋದು ನಮ್ಮ ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರ ಅಂತ ಗೊತ್ತಿದೆ. ಯಾವುದದು, AN is equal to A plus N minus 1 into D, ಈ ಸೂತ್ರ ಇದೆ. ಇದರಲ್ಲಿ ಬೆಲೆಯನ್ನು ಆದೇಶ ಮಾಡ್ತೇನೆ. ಇದ್ರಾಗ AN ಅಂತಂದ್ರೆ ಎಷ್ಟಿದೆ, -150 ಅಂತ ಹೇಳಿ ಇದೆ. Is equal to A ಅಂತಂದ್ರೆ 11ದ ಪ್ಲಸ್ ಎನ್ ಅಂತಂದ್ರೆ ಎಷ್ಟು ಕಂಡುಹಿಡಿಬೇಕಲ್ಲ, -1, ಡಿ ಅಂತಂದ್ರೆ ಇಲ್ಲಿ -3 ಅಂತ ಹೇಳಿ ಇದೆ. 11ನು ಲೆಫ್ಟ್ ಸೈಡ್ ತರ್ತೀನಿ, ಇದು ನೋಡಿ ಎಷ್ಟಾಗತ್ತೆ, 150 ಆಯಿತು, ಪ್ಲಸ್ 11 ಲೆಫ್ಟ್ ಸೈಡ್ ತಂದ್ರೆ -11 ಆಯಿತು. Is equal to ಎಷ್ಟು ಉಳೀತು ಇಲ್ಲಿ, n minus 1 into -3 ಅಂತ ಉಳೀತು. -150 ಮೈನಸ್ 11 ಇದೆ, ಎರಡು ಚಿಹ್ನೆ ಸೇಮ್ ಇದ್ದಾಗ ಅದೇ ಚಿಹ್ನೆ ಇಟ್ಟು ಕೂಡಿಸ್ಬೇಕಲ್ಲ. ಎಷ್ಟಾಯ್ತು ಇದು ಕೂಡಿಸಿರ, -161 is equal to ಇದೆಷ್ಟಾಯಿತು, ಈ -3ರಿಂದ ಗುಣಾಕಾರ ಮಾಡಿಬಿಡೋಣ. ಇದಕ್ಕೆ -3ರಿಂದ ಗುಣಾಕಾರ ಮಾಡಿದರೆ -3 ಇಂಟು ಎನ್ ನಂತರ -3 ಎನ್ ಅಂತಾಯಿತು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, 3 ಒಂದ್ಲೆ 3 ಅಂತಾಯಿತು.
ಮತ್ತೆ ಈ ಸಂಖ್ಯೆ ಪದನ ಈ ಕಡೆ ತೊಗೊಂಡು ಬರ್ತೀನಿ. ಮೈನಸ್ 161 ಪ್ಲಸ್ 3 ಈ ಕಡೆ ತಂದ್ರೆ ಮೈನಸ್ 3 ಅಂತ ಆಯಿತು, is equal to ಇದು ಮೈನಸ್ 3 ಎನ್ ಅಂತ ಆಯಿತು. ಇದನ್ನು ಸಹ ಎರಡು ಚಿಹ್ನೆ ಸೇಮ್, ಅದು ಕೂಡ್ಸ್ಕೊಂಡು ಬಿಡೋಣ. ಮೈನಸ್ 164 ಅಂತ ಆಯಿತು, is equal to ಇದು ಮೈನಸ್ 3 ಎನ್. ಇದನ್ನು ಮೈನಸ್ ಇದನ್ನು ಮೈನಸ್ ಪ್ಲಸ್ ಆಗಿಬಿಡುತ್ತಲ್ಲ ನಮಗೆ. ನೋಡಿ, n is equal to 164 upon 3 ಅಂತ ಆಯಿತು. ಇದು ಛೇದ ಹೋಗಲ್ಲ, ಅಂದ್ರೆ ಇದನ್ನು ಸಿಂಪ್ಲಿಫೈ ಮಾಡ್ಲಿಕ್ಕೆ ಆಗಲ್ಲ. ಅಂದ್ರೆ ಏನಾಯ್ತು, ಇದು ಎನ್ ಅನ್ನೋದು ಒಂದು ಪೂರ್ಣ ಸಂಖ್ಯೆ ಇರಬೇಕು. ಯಾಕಂತಂದ್ರೆ ಇದು ಒಂದನೇ ಪದ, ಇದು ಎರಡನೇ ಪದ, ಇದು ಮೂರನೇ ಪದ, ಇದು ನಾಲ್ಕನೇ ಪದ ಅಂತ ಹೇಗೆ ಹೇಳ್ತೀವಿ ನೋಡು, ಅಂದ್ರೆ ಎಣಿಕೆ ಮಾಡ್ತೀವಲ್ಲ ಇದನ್ನ, ಎಣಿಕೆ ಪದಗಳು. ಹಾಗಾಗಿ ಈ ಮೈನಸ್ 150 ಅನ್ನೋದು ಇದರಲ್ಲಿ ಒಂದು ಪದ ಬರಬೇಕು ಅಂತಂದ್ರೆ ಅದು ಎಷ್ಟನೇದೋ ಒಂದು ಪದ ಇರಬೇಕಲ್ಲ ಇತ್ತಂದ್ರೆ. ಬಟ್ ಅದು ಈ ಎನ್ ಬೆಲೆ ಏನಂತಂದ್ರೆ ಒಂದು ಪೂರ್ಣ ಸಂಖ್ಯೆ ಆಗಿಲ್ಲ. ಹಾಗಾಗಿ ಈ ಮೈನಸ್ 150 ಅನ್ನೋದು ಈ ಸಮಾಂತರ ಶ್ರೇಣಿಯ ಒಂದು ಪದ ಅಲ್ಲ ಅಂತ ಬರೀಬೇಕು. ಓಕೆನಾ? Therefore N ಇದು ಎನ್ ಅಂತಂದ್ರೆ ಇಲ್ಲಿ ಕೊಟ್ಟಿರೋದು ಎನ್ ಬೆಲೆಯು ಇದು ಪೂರ್ಣ ಸಂಖ್ಯೆ ಆಗಿಲ್ಲ, ಪೂರ್ಣ ಸಂಖ್ಯೆ ಅಲ್ಲ ಅಥವಾ ಆಗಿಲ್ಲ ಅಂತ ಬರೆಯೋಣ. ಆದ್ದರಿಂದ ಯಾವುದು ಮೈನಸ್ 150 ಇದು ದತ್ತ ಸಮಾಂತರ ಶ್ರೇಣಿಯ ಪದ ಆಗಿಲ್ಲ, ಅಂದ್ರೆ ಕೊಟ್ಟಿರುವಂಥ ಸಮಾಂತರ ಶ್ರೇಣಿಯ ಪದ ಆಗಿಲ್ಲ, ಸಮಾಂತರ ಶ್ರೇಣಿಯ ಪದ ಆಗಿಲ್ಲ ಅಂತ ಬರಿಬೇಕು. ಓಕೆನಾ? ಸಮಾಂತರ ಶ್ರೇಣಿಯ ಪದ ಅಲ್ಲ ಅಂತ ಬರೀತೀವಿ. ಓಕೆನಾ? ಈಸಿ ಇದೆನಾ? ನೆಕ್ಸ್ಟ್ ಇದರಲ್ಲಿ ಏಳನೇ ಪ್ರಶ್ನೆಯನ್ನು ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ 11ನೇ ಪದ 38 ಅಂತಿದೆ. ಒಂದು ಸಮಾಂತರ ಶ್ರೇಣಿ ಇದೆ, ಅದರಲ್ಲಿ 11ನೇ ಪದ 38 ಕೊಟ್ಟಾರೆ, 16ನೇ ಪದ 73 ಅಂತ ಕೊಟ್ಟಾರೆ. ನಾವು ಮೊದಲೇ ಸಮಾಂತರ ಶ್ರೇಣಿಯ ಇಂಟ್ರೊಡಕ್ಷನ್ ಪಾರ್ಟ್ನಲ್ಲಿ ಹೇಳಿದ್ದೀವಿ, ಏನ್ ಗೊತ್ತಾ? ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ಎರಡು ಪದಗಳನ್ನು ಕೊಟ್ಟಿದ್ರೆ ಅಂತಂದ್ರೆ ಉಳಿದೆಲ್ಲ ಪದವನ್ನು ಕಂಡುಹಿಡಿಲಿಕ್ಕೆ ಸಾಧ್ಯ ಇದೆ. ಅಂದ್ರೆ ಎರಡು ಪದಗಳನ್ನು ಕೊಟ್ಟಾಗ ನಾವೇನ್ ಮಾಡ್ಬೇಕಂತ ಹೇಳಿದ್ವಿ ನಾವು, ಫಸ್ಟ್ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡ್ಕೊಳ್ಬೇಕು. ಹೌದು? ಹಾಗಾಗಿ ಇಲ್ಲಿ ಕೊಟ್ಟಿರುವಂತ ಎರಡು ಪದಗಳನ್ನು ಬರೀತೀನಿ. ಆಮೇಲೆ 31ನೇ ಪದ ಕೇಳ್ಯಾರ, 31ನೇ ಪದವನ್ನು ಬರೆಯೋಣ ಅಂತ. ಓಕೆ, ಇದರಲ್ಲಿ ನೋಡಿ, ಒಂದು ಸಮಾಂತರ ಶ್ರೇಣಿ 11ನೇ ಪದ ಕೊಟ್ಟಾರೆ. 11ನೇ ಪದಕ್ಕೆ ಹೇಗೆ ಬರಿತೀವಿ ನಾವು? ಎ 11 ಅಂತ ಬರಿತೀವಿ. Is equal to ಇದು ಎಷ್ಟು? 38. ಮತ್ತೆ 16ನೇ ಪದ ಕೊಟ್ಟಾರೆ, ಅಂದ್ರೆ A16 is equal to ಇದು 73. 16ನೇ ಪದ ಕೊಟ್ಟಾರೆ. ಏನ್ ಕಂಡುಹಿಡಿಬೇಕು ನಾವು? 31ನೇ ಪದವನ್ನು ಕಂಡುಹಿಡಿಬೇಕು. ಪರೀಕ್ಷೆ ದೃಷ್ಟಿಯಿಂದ ಈ ರೀತಿಯಾದಂಥ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿರ್ತಾವ, ಕೇರ್ಫುಲ್ ಆಗಿ ಇದನ್ನು ತಿಳ್ಕೊಳ್ಳಿ.
ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿ 11ನೇ ಪದಕ್ಕೆ ಎ 11 ಅಂತಂದ್ರೆ 11ನೇ ಪದ ಹೇಗೆ ಬರೀತೀವಿ ನಾವು? ಎ 11 is equal to ಇದು 38ಕ್ಕೆ 38 ಬರ್ದೀನಿ. 11ನೇ ಪದಕ್ಕೆ ಎ ಪ್ಲಸ್ 10 ಡಿ ಅಂತ ಬರೀತೀವಿ ಗೊತ್ತಾ? ಸಮಾಂತರ ಶ್ರೇಣಿ ಸಾಮಾನ್ಯ ರೂಪ ನೆನ್ಪು ಮಾಡ್ಕೊಳ್ಳಿ. ಇಲ್ಲಿ ಎ 11 ಅಂದರೆ 11ನೇ ಪದ ಅಂದರೆ a plus 10 d is equal to ಇದು 38 ಅಂತ ಆಯಿತು. ಇದಕ್ಕೆ ಒಂದನೇ ನೆಕ್ಸ್ಟ್ ಕೊಟ್ಟಿದ್ದು ಎಷ್ಟನೇದು? 16ನೇ ಪದ. 16ನೇ ಪದಕ್ಕೆ ಎಷ್ಟು ಕೊಟ್ಟಾರೆ? 16ನೇ ಪದ 73. 16ನೇ ಪದ ಹೇಗೆ ಬರೀತೀವಿ ನಾವು? A plus 15 d is equal to ಇದು 73. ಇದಕ್ಕೆ ಎರಡನೇ ಸಮೀಕರಣ ಅಂತ ತಗೊಳ್ಳೋಣ. ಈಗ ನೋಡು, ಇದು ಈ ಎರಡು ಸಮೀಕರಣಗಳನ್ನು ನಾವು ಬಿಡಿಸ್ಕೊಳ್ಳೋಣ. ಸಮೀಕರಣ 1 ಮತ್ತು 2ರಿಂದ ಅಂತ ಬರಿತೀನಿ. ಸಮೀಕರಣ 1 ಮತ್ತು 2ರಿಂದ ಒಂದನೇದು ಏನಿದೆ? A plus 10 d is equal to 38 ಅಂತದೆ. ಎರಡನೇ ಸಮೀಕರಣ ಏನಿದೆ? A plus 15 d is equal to 73 ಅಂತಿದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಬಿಡಿಸೋದು ನಾವು ಕಲ್ತೀವಿ ವರ್ಜಿಸುವ ವಿಧಾನ. ವರ್ಜಿಸುವ ವಿಧಾನದ ಮೂಲಕ ಇಲ್ಲಿ ಎರಡನೇ ಸಮೀಕರಣ ಚಿಹ್ನೆ ಚೇಂಜ್ ಮಾಡೋಣ. ಇಲ್ಲಿ ಪ್ಲಸ್ ಇದ್ರೆ ಮೈನಸ್, ಇದು ಪ್ಲಸ್ ಅಂದ್ರೆ ಮೈನಸ್, ಇದು ಪ್ಲಸ್ ಅಂದ್ರೆ ಮೈನಸ್. ಪ್ಲಸ್ ಮೈನಸ್ ಎರಡು ಕ್ಯಾನ್ಸಲ್ ಅದು. ಇಲ್ಲಿ ಪ್ಲಸ್ 10 ಡಿ, ಇದು ಮೈನಸ್ 15 ಡಿ ಮಾಡಿದ್ರೆ ಮೈನಸ್ 5 ಡಿ ಅಂತ ಹೇಳಿ ಆಗುತ್ತೆ. Is equal to ಇದು ಪ್ಲಸ್ 38 ಮೈನಸ್ 73, ಮೈನಸ್ ಇಟ್ಟು 73ರಲ್ಲಿ 38ನ್ನು ಕಳೀಬೇಕು. ಓಕೆ, ಈಗ ಈ ಕೈಲೇ ತಗೊಳ್ತೀವಿ. 13 ಐತು. 13ದಾಗ 8 ಹೋದ್ರೆ ಎಷ್ಟಾಯಿತು? 5 ಐತಲ್ಲ. ಇಲ್ಲಿ 6 ಉಳೀತು. 6ರಲ್ಲಿ 3 ಹೋದ್ರೆ 3, ಅಂದರೆ ಎಷ್ಟಾಯ್ತು ಇದು? 35. ಇದು ಮೈನಸ್, ಇದು ಮೈನಸ್, ಪ್ಲಸ್ ಆಯಿತು. ನಮಗೆ ಡಿ ಬೆಲೆ ಬೇಕಾಗ್ಯದ. ಡಿ is equal to ಇದು 35 ಅಪಾನ್ ಇದು 5 ಆಯಿತು. 5 ಒಂದಲೇ ಇದು, 5 ಏಳೇ 35. ಅಂದ್ರೆ ಇಲ್ಲಿ ಡಿ ಬೆಲೆ ಎಷ್ಟಾಯ್ತು? ಇಲ್ಲಿ 7 ಅಂತ ಆಯಿತು. ಡಿ ಬೆಲೆ 7 ಅಂತ ಆಯಿತು. ಈಗ ನಮಗೆ ಡಿ ಬೆಲೆ ಗೊತ್ತಾಯಿತು. ಡಿ ಬೆಲೆಯನ್ನು ಸಮೀಕರಣ 1ರಲ್ಲಿ ಅಥವಾ 2ರಲ್ಲಿ ಆದೇಶ ಮಾಡಿದರೆ ನಮಗೆ ಎ ಬೆಲೆ ಸಿಕ್ಬಿಡತ್ತೆ. ಓಕೆ, ಅದಕ್ಕಾಗಿ ಈ ರೀತಿಯಲ್ಲಿ ಬರಲಿ. ಈಗ ಡಿ is equal to 7ನ್ನು, D is equal to 7ನ್ನು ಸಮೀಕರಣ ಇದರಲ್ಲಿ 1ರಲ್ಲಿ ಆದೇಶ ಮಾಡಿಬಿಡೋಣ. 1ರಲ್ಲಿ ಆದೇಶಿಸಿದಾಗ ಅಥವಾ 1ರಿಂದ ಅಂತನೂ ಬರ್ಕೋಬಹುದು ಶಾರ್ಟ್ಕಟ್ನಲ್ಲಿ. 1ರಿಂದ ಅಂತಂದ್ರೆ ಇದು 1 ಕೊಟ್ಟರಲ್ಲ, ಇದನ್ನು 1ನ್ನು ಬರ್ಕೊಂಡು ಬಿಡ್ತೀವಿ. ಏನು ಕೊಟ್ಟಿದ್ದಾರೆ ಇದರಲ್ಲಿ? A plus 10 d, A plus 10 d is equal to ಎಷ್ಟು ಕೊಟ್ಟಾರೆ? 38 ಅಂತ ಕೊಟ್ಟಾರೆ. ಇದರಲ್ಲಿ ಬೆಲೆ ಆದೇಶ ಮಾಡಿಬಿಡ್ತೇನೆ. ಏಕೆ ಎ ಬರೀಲ್ಲ, ಪ್ಲಸ್ ಇದು 10, ಡಿ ಅಂದರೆ ಎಷ್ಟಿದೆ? 7 ಅಂತ ಬರ್ದೀವಿ ನಾವು, 7 is equal to ಇದು 38. ಈಗ ನೋಡಿ ಎಷ್ಟಾಗುತ್ತೆ, ಎ ಪ್ಲಸ್ ಇದು 10 7 75 ಗುಣಾಕಾರ ಮಾಡಿದರೆ is equal to 38. 70 right side ತೊಗೊಂಡು ಬರೋಣ. ಎ is equal to 38, ಇದನ್ನ ಈ ಕಡೆ ತಂದರೆ ಮೈನಸ್ 70 ಅಂತ ಆಯಿತು. ಈಗ ಎ is equal to 38 minus 70 ಅಂದ್ರೆ 70ರ ಚಿಹ್ನೆ ಬರೆದು 70ರಲ್ಲಿ 38 ಕಳಿಬೇಕು. ಎಷ್ಟು? 70ರಲ್ಲಿ 38ನ್ನು ಕಳೀತೀವಿ. ಎಷ್ಟು ಕೈಲೇ ತಗೊಳ್ತೀವಿ? 10 ಆಯಿತು, 10ರಲ್ಲಿ 8 ಹೋದರೆ 2 ಆಯಿತು. ಇಲ್ಲಿ 6 ಉಳಿದಿತ್ತಲ್ಲ, 6ರಲ್ಲಿ 3 ಕಳೆದ್ರೆ 3. ಎಷ್ಟಾಯ್ತು ಇದು? 32. ಎಂತ 32? ಮೈನಸ್ 32. ಅಂದರೆ ಎ ಬೆಲೆ ಎಷ್ಟಾಯಿತು? ಮೈನಸ್ 32 ಅಂತಾಯಿತು. ಓಕೆ, ಅರ್ಥ ಆಯಿತು. ಎ ಬೆಲೆ ಗೊತ್ತಾಯಿತು, ಡಿ ಬೆಲೆ ಗೊತ್ತಾಯಿತು. ನೆಕ್ಸ್ಟ್ ನಾವು 31ನೇ ಪದ ಕಂಡುಹಿಡಿಬೋದಲ್ಲ. ಈಗ 31ನೇ ಪದವನ್ನು ಕಂಡುಹಿಡಿಯೋಣ. ಸಮಾಂತರ ಶ್ರೇಣಿಯ 31ನೇ ಪದಕ್ಕೆ ಹೀಗೆ ಬರಿತೀವಿ, A31 is equal to A plus 30D ಅಂತ ಬರಿತೀವಲ್ಲ. ಇಲ್ಲಿ A31 is equal to, ಇಲ್ಲಿ ಎ ಅಂತಂದ್ರೆ ಮೊದಲನೇ ಪದ ಎಷ್ಟಿದೆ? ಮೈನಸ್ 32, ಮೈನಸ್ 32 ಪ್ಲಸ್ ಇದು 30, ಡಿ ಅಂತಂದ್ರೆ 7 ಆಗಿದೆ, 7. ಇದನ್ನು ಸಿಂಪ್ಲಿಫೈ ಮಾಡೋಣ. ಇದು ಮೈನಸ್ 32ಕ್ಕೆ ಮೈನಸ್ 32, ಇದು ಪ್ಲಸ್ ಇದು 38 7 ಅಂತ 3 7 21 ಆಯಿತು, 0ಕ್ಕೆ 0, 30ಕ್ಕೆ 7 ಗುಣಾಕಾರ ಮಾಡಿದರೆ 210 ಆಯಿತು. ಈಗ 210ರಲ್ಲಿ 32ನ್ನು ಕಳಿಬೇಕು. 210ರಾಗ ನೋಡಿ, 210ರಲ್ಲಿ 32ನ್ನು ಕಳೆದು ಬಿಡೋಣ. ಈಗ ಎಷ್ಟಾಯಿತು? ಕೈಲೇ ತಗೊಳ್ತೀವಿ, 10, 10ರಲ್ಲಿ 2 ಹೋದರೆ 8 ಆಯಿತು. ಇಲ್ಲಿ ಕೈಲೇ ಕೊಟ್ಟು ಇಲ್ಲಿ 0 ಅಂದ್ರೆ ಮತ್ತೆ ಕೈಲೇ ತೊಗೊಂಡಿವಿ 10 ಆಯಿತು. 10ರಲ್ಲಿ 3 ಹೋದರೆ 7 ಆಯಿತು. ಇಲ್ಲಿ 2ರಲ್ಲಿ 1 ಕೈಲೇ ಕೊಟ್ಟು 1 ಉಳೀತು. ಅಂದರೆ 178 ಅಂತಾಯಿತು. ಅಂದರೆ A31 31ನೇ ಪದ 178 ಅಂತ ಆಯ್ತು ಇಲ್ಲಿ. ಓಕೆ, 178 ಅಂತ ಬರಿಬೇಕು. ನೆಕ್ಸ್ಟ್ ಇದ್ರಾಗ ಎಂಟನೇ ಸಮಸ್ಯೆ ಏನಿದೆ ಅಂತಂದ್ರೆ, ಇಲ್ಲಿ 50 ಪದಗಳನ್ನು ಹೊಂದಿರುವ ಸಮಾಂತರ ಶ್ರೇಣಿಯ ಮೂರನೇ ಪದ 12 ಮತ್ತು ಕೊನೆಯ ಪದ 106 ಆದರೆ 29ನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದೆ. ಓಕೆ, ನೋಡಿ ಇಲ್ಲಿ 50 ಪದಗಳದಾವ. 50 ಪದ ಅಂತಂದ್ರೆ n is equal to 50 ಐತ. ಏನೇನು ಕೊಟ್ಟಾರ ಅದನ್ನು ಮೊದಲು ಬರ್ಕೊಳ್ತೀನಿ ನೋಡ್ರಿ. ಹೊಂದಿರುವ ಸಮಾಂತರ ಶ್ರೇಣಿಯ ಮೂರನೇ ಪದ 12. ಮೂರನೇ ಪದ ಅಂತಂದ್ರೆ A3 ಅಲ್ಲ, A3 ಎಷ್ಟಂತ 12. ಮತ್ತು ಕೊನೆಯ ಪದ 106. ಕೊನೆಯ ಪದ ಇದರಲ್ಲಿ 50 ಪದಗಳದಾವಿಲ್ಲ, ಅಂದ್ರೆ ಕೊನೆಯ ಪದ 50ನೇ ಪದನೇ ಇರುತ್ತೆ. ಅಂದ್ರೆ A50 ಕೊನೆಯ ಪದ ಎಷ್ಟು? 106 ಅಂತ ಹೇಳಿದೆ. 106. ಏನು ಕಂಡುಹಿಡಿಬೇಕು? 29ನೇ ಪದವನ್ನು ಕಂಡುಹಿಡಿಬೇಕು. 29ನೇ ಪದ ಎಷ್ಟು ಅಂತ ಇದೆ ನಮ್ಮ ಪ್ರಶ್ನೆ. ಓಕೆ, ಇದರಲ್ಲಿ ನೋಡಿ, ಫಸ್ಟು A3 ಹೇಗೆ ಬರೀತೀವಿ ನೋಡಿ ಇದನ್ನು. A3 is equal to A3 ಎಷ್ಟು ಕೊಟ್ಟಾರೆ? 12 ಅದಲ್ಲ, 12. A3 ಅಂತಂದರೆ ಎ ಪ್ಲಸ್ 2d ಅಂತ ಬರಿತೀವಿ ಗೊತ್ತು, is equal to ಇದು 12. ಇದಕ್ಕೆ ಒಂದನೇ ಸಮೀಕರಣ ಅಂತ ಬರ್ಕೊಂಡು ಬಿಡೋಣ. ಓಕೆ, ನೆಕ್ಸ್ಟ್ ಕೊಟ್ಟಿದ್ದ ಪ್ರಕಾರ ಇಲ್ಲಿ A50 ಅಂತ ಕೊಟ್ಟಾರೆ. ಅಂದ್ರೆ ಕೊನೆಯ ಪದ ಇಲ್ಲಿ 50 ಪದ ಅದಾವ ಅಂದ್ರೆ ಕೊನೆಯ ಪದ 50ನೇದೇ ಇರುತ್ತೆ. ಹಾಗಾಗಿ ಇಲ್ಲಿ A50 is equal to ಎಷ್ಟು ಕೊಟ್ಟಾರ? 106. A50 ಹೇಗೆ ಬರಿತೀವಿ ನಾವು? A plus 49d ಅಂತ ಬರಿತೀವಿ, is equal to ಇದು 106ಕ್ಕೆ 106. ಇದಕ್ಕೆ ಎರಡನೇ ಸಮೀಕರಣ ಅಂತ ತಗೊಳ್ಳೋಣ. ಈಗ ಸಮೀಕರಣ 1 ಮತ್ತು 2 ತಗೊಂಡು ವರ್ಜಿಸ್ ವಿಧಾನದಿಂದ ಬಿಡಿಸ್ಕೊಂಡು ಬಿಡೋಣ. ಹಾಗಾಗಿ 1 ಮತ್ತು 2ರಿಂದ ಅಂತ ತಗೊಳ್ತೀನಿ. 1 ಮತ್ತು 2ರಿಂದ ಒಂದನೇದೇನಿದೆ? A plus 2d is equal to 12 ಅದ. ಎರಡನೇದೇನಂತಂದ್ರೆ A plus 49d is equal to 106 ಅಂತೇಳಿ ಇದೆ. ಈಗ ಇದರ ಚಿಹ್ನೆ ಚೇಂಜ್ ಮಾಡಿಬಿಡ್ಲಿ. ಎರಡನೇ ಸಮೀಕರಣ ಚಿಹ್ನೆ ಇಲ್ಲಿ ಪ್ಲಸ್ ಇದೆ ಅಂದ್ರೆ ಮೈನಸ್, ಇಲ್ಲಿ ಪ್ಲಸ್ ಇದೆ ಅಂದ್ರೆ ಮೈನಸ್, ಇಲ್ಲಿ ಪ್ಲಸ್ ಇದೆ ಅಂದ್ರೆ ಮೈನಸ್. ಇದು ಪ್ಲಸ್ ಮೈನಸ್ ಕ್ಯಾನ್ಸಲ್ ಆಗಿಬಿಡುತ್ತೆ. ಇದು ಮೈನಸ್, ಈಗ ಇದು ಪ್ಲಸ್ 2d ಅದ, ಇದು ಮೈನಸ್ 49d ಆಯ್ತು. ಅದಕ್ಕಾಗಿ ಮೈನಸ್ ಚಿಹ್ನೆ ಇಟ್ಟು 49ರಲ್ಲಿ 2 ಕಳಿತೀವಿ, ಎಷ್ಟಾಗತ್ತೆ ಇದು? 47d ಅಂತಾಯ್ತು. ಈಗ ನೋಡಿ, ಇದು 106, ಇದು 12 ಅದ. 106 ಚಿಹ್ನೆ ಮೈನಸ್ ಇದೆ, 12 ಚಿಹ್ನೆ ಪ್ಲಸ್ ಅದ. ಅಂದ್ರೆ 106ರಲ್ಲಿ 12 ಕಳೆದು ಬಿಡಬೇಕು. ಎಷ್ಟು? 106ರಾಗ 12 ಕಳಿಬೇಕು. ಈಗ 6ರಲ್ಲಿ 2 ಹೋದ್ರೆ ಎಷ್ಟಾಯ್ತು? 4 ಆಯಿತು. ಓಕೆ, ಈಗ 10ರಲ್ಲಿ 1 ಹೋದ್ರೆ 9, ಎಷ್ಟಾಗತ್ತೆ ಇದು? 94. 94. ಇದು ಮೈನಸ್, ಇದು ಮೈನಸ್ ಪ್ಲಸ್ ಆಗಿಬಿಡುತ್ತೆ. ಈಗ ನೋಡಿ, ಡಿ is equal to ಇದು 94 ಅಪಾನ್ 47. 47 ಒಂದ್ಲೆ, ಇದು 47 ಎರಡ್ಲೆ, 47 2 74 ಆಗತ್ತಲ್ಲ. ಡಿ is equal to 2 ಅಂತ ಐತಿ ಇಲ್ಲಿ. ಡಿ ಬೆಲೆ ಎಷ್ಟಾಯ್ತು? 2. ಈಗ ಡಿ ಬೆಲೆಯನ್ನು ಸಮೀಕರಣ 1ರಲ್ಲಿ ಆದೇಶ ಮಾಡಿಬಿಡೋಣ, ನಮಗೆ ಎ ಬೆಲೆ ಸಿಕ್ಬಿಡತ್ತೆ. ಓಕೆ, ಅದಕ್ಕಾಗಿ ಇಲ್ಲಿ 1ರಿಂದ ಅಂತ ಬರ್ಕೊಂಡು ಬಿಡ್ತೀನಿ. ಅಂದರೆ ಈ ಸಮೀಕರಣ 1ರಿಂದ. ಸಮೀಕರಣ 1ನೇದೇನಿದೆ? A plus 2d is equal to 12. ಇಲ್ಲಿ ನೋಡಿ, ಎ ಕಂಡುಹಿಡಿಬೇಕು, ಡಿ ಅಂತಂದ್ರೆ 2 ಅಂತ ಆದೇಶ ಮಾಡ್ಕೊಳ್ಬೇಕು. ಎ ಬರಿತೀನಿ, ಪ್ಲಸ್ 2 ಡಿ ಅಂತಂದ್ರೆ ಇಲ್ಲಿ 2 ಇದೆ, ಡಿ ಅಂದರೆ 2 is equal to ಇದು 12 ಆಗಿದೆ. ಇಲ್ಲಿ ಗಮನಿಸಿ, ಇಲ್ಲಿ ಎ ಪ್ಲಸ್ ಇದು 2 2 4 ಆಯಿತು, is equal to 12. ಈಗ ಸಂಖ್ಯಾಪದವನ್ನು ಒಂದು ಕಡೆ ಮಾಡ್ಕೊಂಡು ಬಿಡೋಣ. ಎ is equal to 12 plus 4 ಈ ಕಡೆ ತಂದ್ರೆ ಮೈನಸ್ 4. ಎ is equal to 12ರಾಗ 4 ಕಳೆದ್ರೆ ಎಷ್ಟಾಯಿತು? 8 ಆಯಿತು. ನಮಗಿಲ್ಲಿ ಎ ಬೆಲೆನೂ ಗೊತ್ತಾಯಿತು, ಡಿ ಬೆಲೆನೂ ಗೊತ್ತಾಯಿತು. ಈಗೇನು ಮಾಡಬೇಕು ನಾವು? ಏನು ಕಂಡುಹಿಡಿಬೇಕಾಗಿದೆ? 29ನೇ ಪದವನ್ನು ಕಂಡುಹಿಡಿಬೇಕು. 29ನೇ ಪದವನ್ನು ಹೀಗೆ ಕಂಡುಹಿಡಿಯೋಣ.
29ನೇ ಪದ ಹೇಗೆ ಬರಿತೀವಿ ನಾವು? A 29 is equal to A plus 28 D ಅಂತ ಬರಿತೀವಿ. ಎ ಪ್ಲಸ್ 28 ಡಿ ಅಂತ ಬರಿತೀವಿ. ಇಲ್ಲ, ಇಲ್ಲಿ ಬೆಲೆನ ಆದೇಶ ಮಾಡಿಬಿಡ್ತೀನಿ. ಎ ಬೆಲೆ ಎಷ್ಟಿದೆ? 8 ಪ್ಲಸ್ ಇದು 28, ಡಿ ಅಂದರೆ ಎಷ್ಟದೆ? 2. ಡಿ ಅಂದರೆ ಎಷ್ಟು? 2. ಇಲ್ಲಿ ಕೇಳಿ, ಇದು 8ಕ್ಕೆ 8 ಪ್ಲಸ್ 28 2 ಗುಣಾಕಾರ ಮಾಡೋಣ. 28 2 ಎಷ್ಟಾಯಿತು? 56 ಅಲ್ಲ, 56. ಈಗ 56 ಪ್ಲಸ್ 8 ಕೂಡಿಸ್ಬೇಕು, ಎಷ್ಟಾಯಿತು? 64 ಆಯಿತು, 64. ಅಂದ್ರೆ ಕೊಟ್ಟಿರುವಂಥ ಸಮಾಂತರ ಶ್ರೇಣಿಯಲ್ಲಿ 29ನೇ ಪದ ಎಷ್ಟಾಗಿರುತ್ತೆ? 64 ಅಂತೆ. ಅರ್ಥ ಆಯಿತು? ಹೇಗೆ ಮಾಡ್ತೀವಿ? ಫಸ್ಟು ಯಾವ್ಯಾವ ಅಂಶಗಳನ್ನು ಕೊಟ್ಟಾನ ಅದನ್ನು ಬರ್ಕೊಂಡಿನಿ. ನಂತರ A3 is equal to 12 ಇದೆ. A3 ಹೇಗೆ ಬರಿತೀವಿ? ಎ ಪ್ಲಸ್ 2d ಅಂತ ಬರಿತೀವಿ. ಇದು 12ಕ್ಕೆ 12 ಆಗಿದೆ. ಇದಕ್ಕೆ ಒಂದನೇ ಸಮೀಕರಣ ಅಂತ ಬರ್ಕೊಳ್ಳೋಣ. ಇನ್ನು A50 ಅಂತ 106 ಅದಲ್ಲ, A50 A plus 49 D ಅಂತ ಬರಿತೀವಿ. ಇದು 106 ಆಯಿತು. ಸಮೀಕರಣ 1 ಮತ್ತು 2 ತಗೊಳ್ತೀವಿ. ಸಮೀಕರಣ ಒಂದನೇದು ಇದು, ಸಮೀಕರಣ ಎರಡನೇದು ಏನಂದ್ರೆ ಇಷ್ಟಂತ ಬರ್ದೀವಿ. ನಾವು ವರ್ಜಿಸ ವಿಧಾನದಿಂದ ಇದಕ್ಕೆ ಬಿಡಿಸ್ತೀವಿ. ಅದಕ್ಕಾಗಿ ಎರಡನೇ ಸಮೀಕರಣ ಚಿಹ್ನೆ ಚೇಂಜ್ ಮಾಡ್ತೀವಿ. ಇಲ್ಲಿ ಪ್ಲಸ್ ಅಂದ್ರೆ ಮೈನಸ್ ಮಾಡ್ತೀವಿ, ಇದು ಪ್ಲಸ್ ಅಂದ್ರೆ ಮೈನಸ್, ಇದು ಪ್ಲಸ್ ಅಂದ್ರೆ ಮೈನಸ್ ಮಾಡ್ಕೊಳ್ತೀವಿ. ಪ್ಲಸ್ ಮೈನಸ್ ಎರಡು ಸೇಮ್ ಏನಂತಂದ್ರೆ ಸಹಗುಣಕ್ಕೆ ಹೊಂದಿರುವಂಥ ಚರಾಕ್ಷರ ಅದೇ, ಅದಕ್ಕಾಗಿ ಇವು ಕ್ಯಾನ್ಸಲ್ ಅದು. ಇದು ಪ್ಲಸ್ 2d ಅದ, ಇದು ಮೈನಸ್ 49d ಅದ. ಅದಕ್ಕೆ 49 ಚಿಹ್ನೆ ಇಟ್ಟು 49ಡಿನಲ್ಲಿ 2d ಅನ್ನು ಕಳೆದೀನಿ, 47d ಆಯಿತು. 106 ಚಿಹ್ನೆ ಮೈನಸ್ ಇದೆ, 106ರಲ್ಲಿ 12 ಕಳೆದ್ರೆ 94 ಆಯಿತು. ಮೈನಸ್ ಮೈನಸ್ ಪ್ಲಸ್ ಆಯಿತು. ಡಿ is equal to ಇದು 94 ಅಪಾನ್ ಇದು 47, 47 ಒಂದು ಇದು 47 ಡಬಲ್ ಅಂದ್ರೆ 94 ಆಗುತ್ತೆ. ಹಾಗಾಗಿ ಡಿ ಅಂತಂದ್ರೆ 2 ಆಯಿತು. ಈಗ ಸಮೀಕರಣ ಒಂದರಿಂದ ತಗೊಂಡು ಇದರಲ್ಲಿ ಡಿ ಬೆಲೆಯನ್ನು ಆದೇಶ ಮಾಡಿಬಿಡೋಣ. ಡಿ ಅಂದ್ರೆ 2 ಅದಲ್ಲ, ಹಾಗಾಗಿ ಇದು ಎ ಪ್ಲಸ್ 2d ಅಂದ್ರೆ 2 ಆದೇಶ ಮಾಡೀನಿ, ಉಳಿದ ಅಂಶ ಸೇಮ್ ಬರ್ದೀನಿ. ನಂತರ ಏನು ಮಾಡೀನಿ, ಇದು ಎರಡೆರಡನ್ನು ಗುಣಾಕಾರ ಬೇರೆ 4, 4ನ್ನು ರೈಟ್ ಸೈಡ್ ತಂದ್ರೆ ಮೈನಸ್ 4 ಆಯಿತು. 12ರಾಗ 4 ಕಳೆದ್ರೆ 8 ಆಯಿತು. ಓಕೆ, ನಮಗೆ ಎ ಮತ್ತು ಡಿ ಎರಡು ಗೊತ್ತಾದವು. ಆಗ ಸಮಾಂತರ ಶ್ರೇಣಿ 29ನೇ ಪದ ಕಂಡುಹಿಡಿತೀವಿ. ಸಮಾಂತರ ಶ್ರೇಣಿ 29ನೇ ಪದ ಕಂಡುಹಿಡಿಬೇಕಂದ್ರೆ ಅದಕ್ಕೆ ಎ ಪ್ಲಸ್ 28d ಅಂತ ಬರಿತೀವಿ. ಇಲ್ಲಿ ಎ ಬೆಲೆ ಆದೇಶ ಮಾಡಿ 8 ಪ್ಲಸ್ 28 ಡಿ ಅಂತಂದ್ರೆ ಇಲ್ಲಿ 2 ಇದೆ, 2 ಅಂತ ಬೆಲೆಯನ್ನು ಆದೇಶ ಮಾಡೀನಿ. ಇಲ್ಲಿ 8ಕ್ಕೆ 8 ಆಯಿತು, 28 ಮತ್ತು 2 ಗುಣಾಕಾರ ಮಾಡಿದ್ರೆ 56, 56 8 ಕೂಡಿಸಿದ್ರೆ 64 ಆಯಿತು. ಓಕೆ.